ಪ್ರೊಡ್ಯೂಸರ್ ಕೈ ಸುಟ್ಕೋಬೇಕಾಗತ್ತೆ. ಒಬ್ಬ ದೊಡ್ಡ ಸ್ಟಾರ್ ನಟನೋ ಸ್ಟಾರ್ ನಟಿಯೋ ಆಗ್ತಾರೆ. ಎಲ್ಲರೂ ಕನ್ನಡದವರೇ ಅಂತ ಹೇಳೋದಕ್ಕಾಗಲ್ಲ. ಆ TRP ಅನ್ನೋದು ಚಾನೆಲ್ ಅವರಿಗೆ ಮುಖ್ಯ. ಮೊದಲನೇದಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಹೇಳಬೇಕು ಅಂದ್ರೆ, ನಾನು ಪ್ರಾಥಮಿಕ ಶಾಲೆಯಲ್ಲಿ ಇದ್ದಾಗಲೆಲ್ಲ ಈ ಕ್ವಿಜ್ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ವಿ. ಆಗ ಈ ಬಾರಿಯ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೆಯಿತು ಅಂತ ಕೇಳಿದಾಗ ಉತ್ತರ ಕೊಡೋದೇ ನಮಗೆ ಬಹಳ ಕಷ್ಟದ ಪ್ರಶ್ನೆ ಆಗಿರ್ತಿತ್ತು. ಈಗ 82ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ನನ್ನನ್ನು ಕರೆದಿದ್ದಾರೆ ಅನ್ನೋದು ನನಗೆ ಇಡೀ ಜೀವಮಾನದಲ್ಲೇ ನೆನ್ಪಿಟ್ಕೊಳ್ಳುವಂತಹ ವಿಷಯ ಆಗಿ ಉಳಿಯತ್ತೆ. ನನಗೆ ಕೊಟ್ಟಿರುವಂತಹ ವಿಷಯ ಕಿರುತೆರೆಯಲ್ಲಿರುವ ಸವಾಲುಗಳು ಮತ್ತು ಸಾಧ್ಯತೆಗಳು. ಮಾಯಾಮೃಗ ಮಾಯಾಮೃಗ ಮಾಯಾಮೃಗವೆಲ್ಲಿ super minute super minute super minute. ಇದು ಪುಟ್ಗೌರಿ ಮದುವೆ ಕನ್ನಡತಿ ಮಣ್ಣ ತಿಂದು ಸಿಹಿ ಹಣ್ಣ ಕೊಡುವ ಮರ ನೀಡಿ ನೀಡಿ ಮುಕ್ತ ಬೇವಾಗಿ ವಸವಿಗಾನದ ಹಕ್ಕಿ ಹಾಡಿ ಮುಕ್ತ ಮುಕ್ತ. Big boss big boss big boss. ಹೌದು ಸ್ವಾಮಿ. ಲಕ್ಷ್ಮೀ ಬಾರಮ್ಮ ಬಾರಮ್ಮ ಲಕ್ಷ್ಮೀ ಬಾರಮ್ಮ. ಒಂದು ಪ್ರಾಮಾಣಿಕ ಪ್ರಶ್ನೆ ಕೇಳ್ತೀನಿ. ಈ ಎಲ್ಲ ಹಾಡುಗಳನ್ನ ಕೇಳಿದಾಗ ನೀವು ಮನೆ ಮಂದಿಯ ಜೊತೆ ಕೂತು ಸಮಯ ಕಳೆದಿದ್ದು, ಅದು ನಿಮ್ಮ ಗಮನವನ್ನ ಸೆಳೆದಿದ್ದು ನೆನಪಾಯ್ತೋ ಇಲ್ವೋ? ಚಪ್ಪಾಳೆ ತಟ್ಟಿ. ಕನಿಷ್ಠ 20 ನಿಮಿಷಗಳಾದ್ರೂ ನೀವು ಈ ಕಾರ್ಯಕ್ರಮದ ಕಡೆ ಗಮನ ಕೊಟ್ಟಿದ್ದೇ ಆದರೆ ಇನ್ನೊಮ್ಮೆ ಚಪ್ಪಾಳೆ ತಟ್ಟಿ. ಯಾಕೆ ಅಂತ ಹೇಳ್ತೀನಿ. ಕನ್ನಡ ಹಾಡುಗಳನ್ನ, ಕನ್ನಡ ಸಿನಿಮಾಗಳನ್ನ, ಈಗ ಉದಾಹರಣೆಗೆ ಮೇಯರ್ ಮುತ್ತಣ್ಣ ತರ ಸಿನಿಮಾಗಳು, ರಾಜ್ಕುಮಾರ್ ಅವರ ಸಿನಿಮಾಗಳು, ವಿಷ್ಣುವರ್ಧನ್ ಅವರ ಸಿನಿಮಾಗಳು, ಪ್ರೇಮಲೋಕದಂತ ಸಿನಿಮಾಗಳು. ನಾವೆಲ್ಲರೂ 90s kids, 1990 ಮೇಲೆ ಹುಟ್ಟಿದವರು. ನಾವು ಆ ಸಿನಿಮಾ ಬಿಡುಗಡೆ ಆದಾಗ ಹುಟ್ಟೇ ಇರಲಿಲ್ಲ. ನಮಗೆ ಈ ಎಲ್ಲ ಸಿನಿಮಾಗಳು, ತಂತ್ರಜ್ಞರು, ಕಲಾವಿದರು ಪ್ರತಿಯೊಬ್ಬರು ಪರಿಚಯ ಆಗಿರೋದು ಟಿವಿ ಮೂಲಕ ಮಾತ್ರ. ನಾವು ಟಿವಿ ನೋಡೇ ಸಿನಿಮಾ ನೋಡಿರೋದು, ನಾವು ಟಿವಿ ನೋಡಿ ಇವ್ರನ್ನ ಪರಿಚಯ ಮಾಡ್ಕೊಂಡಿರೋದು. ಹಾಡುಗಳಿರ್ಬೋದು, ಹಂಸಲೇಖ ಅವರಾಗಿರ್ಬೋದು, ಈ ಎಲ್ಲಾ ರಿಯಾಲಿಟಿ ಶೋಗಳು ಬರುವಂತಹ, ಪದೇ ಪದೇ ಬರುವಂತಹ ಹಾಡುಗಳು, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಎಷ್ಟು ವರ್ಷಗಳ ಹಿಂದೆ ಬಂದಂತ ಹಾಡುಗಳನ್ನ, ಸಿನಿಮಾಗಳನ್ನ ನೆನಪು ಮಾಡುವಂತ ಮಾಡೋದಕ್ಕೆ ಸಾಧ್ಯವಾಗ್ತಿರೋದು ಕನ್ನಡ ಟಿವಿಯಿಂದ ಮಾತ್ರ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ.
ಮತ್ತೆ ನಾವೆಲ್ಲ ಇನ್ನೂ ಚಿಕ್ಕವರಿದ್ದಾಗ ಬರೀ ಕೇಬಲ್ ಕೂಡ ಇಲ್ಲದೆ ಬರೀ DD1 ನೋಡ್ತಾ ಇದ್ದಾಗ ಚಿತ್ರಮಂಜರಿ ಯಾವಾಗ ಬರುತ್ತೆ, ವಾರಕ್ಕೆ ಶುಕ್ರವಾರ ಬರ್ತಾ ಇದ್ದಿದ್ದು ಅದೊಂದು ಸಿನಿಮಾ ನಂಗೆ ನೆನಪಿದೆ, ಹೂಮಳೆ ಬರ್ತಾ ಇತ್ತು. ಹೂಮಳೆನೇ ಪ್ರತಿ ಸಲ ಹಾಕ್ತಾರಲ್ಲ ಅಂದ್ರೂ ಬೇಜಾರಿಲ್ಲದೆ ಮತ್ತೆ ಮತ್ತೆ ನೋಡ್ತಾ ಇದ್ದೆ. ಇದು ಕೂಡ ಈ ನೆನಪನ್ನ ಕೊಟ್ಟಿರೋದು ಟಿವಿ. ಮತ್ತೆ ಕನ್ನಡ ಧಾರಾವಾಹಿಗಳು ಕುಟುಂಬವನ್ನ ಪ್ರತಿಯೊಬ್ಬರು ಬೇರೆ ಬೇರೆ ಕಡೆ ಅವರವರ ಕೆಲಸಗಳಲ್ಲಿ ತೊಡ್ಕೊಂಡಿದ್ರೆ ಒಂದೆಡೆ ಕೂರಿಸಿ ಅವರಿಗೋಸ್ಕರ ಒಂದು ಫ್ಯಾಮಿಲಿ ಮೊಮೆಂಟ್ ನ ಕ್ರಿಯೇಟ್ ಮಾಡೋ ಶಕ್ತಿ ಇರೋದು ದೂರದರ್ಶನಕ್ಕೆ. ಹಬ್ಬದ ಹರಿದಿನ ಬಂದ್ರಂತೂ ಗಣೇಶ ಹಬ್ಬ ಇರ್ಬೋದು, ಸಂಕ್ರಾಂತಿ ಇರ್ಬೋದು, ಯುಗಾದಿ ಇರ್ಬೋದು, ಅದರ ಕುರಿತಾಗಿ ಕಾರ್ಯಕ್ರಮ ಮಾಡೋಕ್ಕೆ ಸಾಧ್ಯವಾಗೋದು ಟಿವಿ ಅವರಿಗೆ ಮಾತ್ರ. ಅವರು ಮಾತ್ರ ಒಂದು ಗಣಪತಿ ಹಬ್ಬದ ಒಂದು ವಿಶೇಷತೆಯನ್ನ, ಆ ಹಬ್ಬದ ವಾತಾವರಣವನ್ನ ತಂದು ಮನೆ ಮನೆಗೂ ತಲುಪಿಸುವಂತ ಕೆಲಸ ಮಾಡೋಕ್ಕಾಗೋದು ಟಿವಿಗೆ ಮಾತ್ರ. ಈ ಎಲ್ಲಾ ವಿಷಯಗಳು ಇದ್ರೂ ಕೂಡ ಟಿವಿ ಅಂದ್ರೆ, ಟಿವಿಯ ಕಾರ್ಯಕ್ರಮ ಅಂದ್ರೆ ಎಲ್ಲೋ ಒಂದ್ ಕಡೆ ಹೌಸ್ ವೈಫ್ ತರ. ಆಕೆ ಎಲ್ರಿಗೂ ಬೇಕು, ಆಕೆಯ ಸೇವೆ ಬೇಕು, ಆಕೆಯ ಅಡುಗೆ ಬೇಕು, ಆಕೆಯ ಪ್ರೀತಿ ಬೇಕು, ಆದ್ರೂ ಮನೇಲಿರೋಳ್ತಾನೆ ಅಂತ ಒಂದು ಅಸಡ್ಡೆ. ಹಾಗಾಗಿ ಟಿವಿ ಅಂದ ತಕ್ಷಣ ಎರಡನೇ ದರ್ಜೆಯಾಗಿ ನೋಡುವ ಒಂದು ಮನಸ್ಸು ಇದೆ, ಅದು ಸರಿಯಲ್ಲ ಅನ್ನೋದಂತ ನನಗನ್ಸುತ್ತೆ. ಅಂದ್ರೆ ಹೌದು, ಅದರಲ್ಲೂ ನ್ಯೂನ್ಯತೆಗಳಿರತ್ತೆ, ಕೊರತೆಗಳಿರುತ್ತೆ. ಹಾಗಂತ ಕನ್ನಡ ಟಿವಿಯ ಕೊಡುಗೆ, ಕನ್ನಡ ಧಾರಾವಾಹಿಗಳಾಗಿರ್ಬೋದು, ರಿಯಾಲಿಟಿ ಶೋಗಳಾಗಿರ್ಬೋದು, ಅವು ನಮ್ಮನ್ನ ಮನರಂಜಿಸಿಲ್ಲ ಅಂತ ಹೇಳೋದು ಸುಳ್ಳಲ್ಲ. ನಾನೀಗ ಹೇಳಿರೋ ಎಲ್ಲಾ ಜಿಂಗಲ್ಸ್ಗಳು ಒಂದಲ್ಲ ಒಂದು ಕಾರಣಕ್ಕೆ, ಒಂದು ಕಂಟೆಂಟ್ ಇಂದ, ಇನ್ನೊಂದು ಕಾಂಟ್ರವರ್ಸಿಯಿಂದ ನಮ್ಮ ಮನರಂಜಿಸಿವೆ ಮತ್ತು ಅದು ಸತ್ಯ, ಜನಪ್ರಿಯತೆಯಲ್ಲಿ ಯಾವತ್ತೂ ಸತ್ಯ ಇರತ್ತೆ ಅಂತ ನಾನು ನಂಬ್ತೀನಿ. ಈಗ ಸವಾಲುಗಳು ಅಂತ ಬಂದಾಗ ನಾನು ಮೂರು ತರದಲ್ಲಿ ಇವನ್ನ ನೋಡ್ತೀನಿ. ಒಂದು ಚಾನೆಲ್ ಅವರಿಗೆ ಬರುವಂತಹ ಸಮಸ್ಯೆ, ಇನ್ನೊಂದು ಕಲಾವಿದರಿಗೆ ಮತ್ತು ತಂತ್ರಜ್ಞರಿಗೆ. ಚಾನೆಲ್ ಅವರಿಗೆ ಈ ಪ್ರತಿಯೊಂದು ಕಾರ್ಯಕ್ರಮಗಳು ಏನೇ ಆದ್ರೂ ಕೂಡ ಅದು ಒಂದು ಇಂಥದ್ದೇ ಆದಂತ ಬಜೆಟ್ನ ಚೌಕಟ್ಟಿನಲ್ಲೇ ನಡಿಬೇಕಾಗತ್ತೆ. ನಾವು ಕೂತ್ಕೊಂಡು ಏನೇ ಮಾತಾಡಿದ್ರು ಕೂಡ ಬೇರೆಯವರು ಕೊಟ್ಟಂತ ಈಗ 100 ರೂಪಾಯಿ ಕೊಟ್ಟಿದ್ರೆ 100 ರೂಪಾಯಿ ಒಳಗೆ ಮಾಡಕ್ಕೆ ಸಾಧ್ಯ. ಅದ್ರ ಮೀರಿ ನಾವು ಇದನ್ನ ನಾವು ಹಿಂದಿ ತರ ಮಾಡ್ತೀವಿ, ಇನ್ನೂ ದೊಡ್ಡದಾಗಿ ಮಾಡ್ತೀವಿ ಅಂದ್ರೆ ಪ್ರೊಡ್ಯೂಸರ್ ಕೈ ಸುಟ್ಕೋಬೇಕಾಗತ್ತೆ ಈ ತರ. ಮತ್ತೆ ಕೆಲವೊಂದು ಸಲ ದೊಡ್ಡ ಟ್ಯಾಲೆಂಟ್ ನ ಕರ್ಕೊಂಡ್ ಬಂದಾಗ ಮೂಗಿಗಿಂತ ಮೂಗತಿ ಭಾರ ಅಂತ ಆಗಿರುವಂತಹ ಸಮಸ್ಯೆಗಳು ಇದೆ. ಸೊ ಕಲಾವಿದರಿಗೂ ಕೂಡ ಸಾಕಷ್ಟು ಸವಾಲುಗಳು ಬರುತ್ತೆ. ಅಂದ್ರೆ ಈಗ ಒಂದು ಧಾರಾವಾಹಿ ಆಯ್ತು, ಮುಂದೆ ಏನು? ಅದೇ ಸಿನಿಮಾದಲ್ಲಿ ಹಿಟ್ ಆದ್ರೆ ಒಬ್ಬ ದೊಡ್ಡ ಸ್ಟಾರ್ ನಟನೋ ಸ್ಟಾರ್ ನಟಿಯೋ ಆಗ್ತಾರೆ. ಟೆಲಿವಿಷನ್ ಅಲ್ಲಿ ಹಿಟ್ ಆದ್ರೆ ಆ ಶೋ ಮುಗಿದ ನಂತರ ಮತ್ತೆ ಮೊದಲಿಂದಲೇ ಅವರ ಕರಿಯರ್ ಶುರು ಆಗತ್ತೆ.
ಮ್ಯಾಕ್ಸಿಮಮ್ ಅಂದ್ರೆ ಅವರ ಸಂಭಾವನೆ ಹೆಚ್ಚಾಗಿರ್ಬಹುದು, ಬಿಟ್ರೆ ಕರಿಯರ್ನಲ್ಲಿ ಯಾವುದೇ ತರಹದ ಒಂದು ಗ್ಯಾರಂಟಿ ಇರೋದಿಲ್ಲ. ಇದು ಒಂದು ಸವಾಲು. ಮತ್ತೆ ತಂತ್ರಜ್ಞರಿಗೆ ಈಗ ಸತ್ಯಪ್ರಕಾಶ್ ಅವರು ಹೇಳಿದಂತಹ ಸಾಕಷ್ಟು ಸಮಸ್ಯೆಗಳು ಟಿವಿಯಲ್ಲೂ ಇದೆ. ಈಗ OTT ನಲ್ಲಿ ಹೇಗೆ ಕುತ್ಕೊಂಡು ಕಂಟೆಂಟ್ ನ ಡಿಸೈಡ್ ಮಾಡ್ತಾರೋ, ಚಾನೆಲ್ ನಲ್ಲೂ ಕೂತಿರುವಂತವ್ರು ಎಲ್ಲರೂ ಕನ್ನಡದವರೇ ಅಂತ ಹೇಳೋದಕ್ಕಾಗಲ್ಲ. ಅಥವಾ ಚಾನೆಲ್ನ ಅವರು ತಗೊಳ್ತಾ ಇರೋ ಇನ್ಸ್ಟ್ರಕ್ಷನ್ಗಳು ಕನ್ನಡದವರು, ಕನ್ನಡದ ಮನಸ್ಸುಗಳನ್ನ ಅರ್ತಿರೋರು ಮಾಡ್ತಿದ್ದಾರೆ ಅಂತ ಹೇಳಕ್ಕಾಗಲ್ಲ. ಹಾಗಾಗಿ ಅಲ್ಲೂ ಕೂಡ ಸವಾಲುಗಳು ಬರತ್ತೆ. ಈಗ ಈ ಸವಾಲನ್ನ ಎದುರಿಸೋದು ಹೇಗೆ, ಹೇಗೆ ಎದುರಿಸಬಹುದು? ಈಗ ಒಂದು ಸಣ್ಣ ಹಿಸ್ಟ್ರಿ ಕಡೆ ತಿರುಗಿ ನೋಡಿದ್ರೆ, ಕನ್ನಡದಲ್ಲಿ ಮೊದಲ ಕಂಟೆಂಟ್ಗಳು ನ್ಯೂಸ್ ಶುರುವಾಗಿದ್ದು 1983ನಲ್ಲಿ. ಆಗೆಲ್ಲ ಸಮಾಜ ಮತ್ತು ಟೆಲಿವಿಷನ್ ಎರಡು ಪ್ರತಿಯೊಂದು ಕೂಡ ಸಮಾಜ ಹೇಗಿದೆ ಅದರ ಕನ್ನಡಿ ಆಗಿದೆ ಅಂತ ನಾನು ನಂಬ್ತೀನಿ. ಎಲ್ಲೇ ಹಿಂದೆ ಟಿವಿ ಎಷ್ಟು ಜನ ಕೊಂಡ್ಕೊಳಕ್ ಆಗ್ತಾ ಇತ್ತು? ಶ್ರೀಮಂತರು ಮಾತ್ರ ಕೊಂಡ್ಕೊಳಕ್ ಆಗ್ತಾ ಇದ್ರು. ಅವರ ಟೇಸ್ಟ್ಗೆ, ಅವರ ಅಭಿರುಚಿಗೆ ಕಂಟೆಂಟ್ಗಳು ತಯಾರಾಗ್ತಾ ಇತ್ತು. ಹಾಗಾಗಿ ಅವತ್ತಿನ ಸಂದರ್ಭ ಬೇರೆ. ಬಟ್ ಇವತ್ತು ಮನೆ ಮನೆಗಳಲ್ಲೂ ಟಿವಿ ಇದೆ, ಅದನ್ನ ನೋಡುವಂತ ವರ್ಗ ಬದಲಾಗಿದೆ. ಎಷ್ಟೋ ಜನ ವೀಕ್ ಮೈಂಡೆಡ್ ಹೆಣ್ಮಕ್ಳು ಟಿವಿ ನೋಡ್ತಾ ಇದ್ದಾರೆ. ಹಾಗಾಗಿ ಕಂಟೆಂಟ್ ಅವರ ಕಡೆಗೆ ಹೋಗ್ತಾ ಇದೆ. ನಾವು ಇಷ್ಟು ಜನ ಟೆಲಿವಿಷನ್ ದೂರಬಹುದು, ಆದ್ರೆ ಎಷ್ಟು ಜನ ಕೂತು ಇದೇ ಸಮಯಕ್ಕೆ ನಾನು ಈ ಸೀರಿಯಲ್ ನ ನೋಡ್ತೀನಿ, ಈ ಧಾರಾವಾಹಿ ನೋಡ್ತೀನಿ ಅಂತ ನಾವು ಕೇಳ್ಕೊಂಡ್ರೆ ನಾವು ಬಹುಶಃ ನೋಡ್ಲಿಕ್ಕಿಲ್ಲ. ಅದಕ್ಕಾದಂತ ಅದರದೇ ಆದ ವರ್ಗ ಇದೆ, ಅದನ್ನೇ ಕೇಟರ್ ಮಾಡುವಂತ ಕತೆಗಾರರಿದ್ದಾರೆ. ಅದು ಹಾಗೆ ಮಾಡ್ಬೇಕಾಗತ್ತೆ ಅಂತ ಕಾಣುತ್ತೆ. ಈಗ ಹೇಗೆ ಅಂದ್ರೆ, ಒಂದು ಮೊಬೈಲ್ ಫೋನ್ ನ ತಗೊಂಡ್ರೆ ಐಫೋನ್ ಯಾರಿಗಿರುತ್ತೋ ಅವ್ರಿಗೆ ಮಾರ್ಕೆಟ್ ಮಾಡ್ತಾರೆ. ಇನ್ಯಾವ್ದಾದ್ರು 5,000 ರೂಪಾಯಿ ಒಳಗಡೆ ಇರೋ ಫೋನ್ಗಳಿದ್ರೆ ಅದನ್ನ ಅವ್ರಿಗೆ ಮಾರ್ಕೆಟ್ ಮಾಡ್ತಾರೆ. ನಾನು 5,000 ರೂಪಾಯಿ ಫೋನ್ ನ ತಗೊಂಡ್ಬಂದು ಐಫೋನ್ ಮಾರ್ಕೆಟ್ನಲ್ಲೋ ಅಥವಾ ಐಫೋನ್ ಮಾರ್ಕೆಟ್ ನ ತಗೊಂಡ್ ಬಂದು 5,000 ರೂಪಾಯಿ ಮಾರ್ಕೆಟ್ನಲ್ಲೋ ಮಾರಿದ್ರೆ ಅದು ಮಾರಾಟ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಕಂಟೆಂಟ್ ನ ಕೂಡ ಒಂದು ಗಂಡ ಹೆಂಡತಿ ಸಂಸಾರ ಬಿಟ್ಟು ಬೇರೆ ಮಾಡಿದಾಗ ಅದೆಷ್ಟು ವರ್ಕ್ ಆಗುತ್ತೆ ಅನ್ನೋದಕ್ಕೆ ಈಗ ನಾನೇ ಮಾಡಿದಂತಹ ಎರಡು ಧಾರಾವಾಹಿಗಳ ಉದಾಹರಣೆ ಕೊಡ್ತೀನಿ. ನಾನು ಪುಟ್ಟಗೌರಿ ಮದುವೆ ಅನ್ನೋ ಒಂದು ಧಾರಾವಾಹಿಯ ಮುಖ್ಯ ಪಾತ್ರದಲ್ಲಿ ಅಭಿನಯನ ಮಾಡಿದೆ. ಆ ಧಾರಾವಾಹಿಗೆ ಅತಿ ಹೆಚ್ಚು TRP ಬಂದಿತ್ತು. ಕಲಾವಿದೆಯಾಗಿ ನನಗೆ ಎಷ್ಟೋ ತಕರಾರುಗಳು ಆಗಿದ್ರು ಕೂಡ ಅದು ಎಷ್ಟು ಫೇಮಸ್ ಆಗಿತ್ತು ಧಾರಾವಾಹಿ ಅಂದ್ರೆ ನಾನು ಅದನ್ನು ಬಿಟ್ಟು ಹೋಗೋದಕ್ಕೂ ಆಗ್ತಾ ಇರ್ಲಿಲ್ಲ, ಅಥವಾ ಜನ ಅದನ್ನ ನೋಡ್ದೇನೂ ಇರ್ಲಿಲ್ಲ. ನೋಡಿದ್ರು, ಎಲ್ಲಿ ಹೋದ್ರು ನನ್ನ ಪುಟ್ಟಗೌರಿ ಅಂತಾನೆ ಗುರ್ತಿಸಿದ್ರು. ನನಗೆ ಯಾವ್ಯಾವ್ದೋ ಒಂದಷ್ಟು ಬಾಲಿಶವಾದ ಸೀನ್ಗಳಲ್ಲಿ ಅಭಿನಯ ಮಾಡ್ಬೇಕಾಯ್ತು. ಆದ್ರೂ ಕೂಡ ಆ ಫೇಮ್ ಅನ್ನೋದು, ಆ TRP ಅನ್ನೋದು ಚಾನೆಲ್ ಅವರಿಗೆ ಮುಖ್ಯ ಆಗೇ ಆಗತ್ತೆ ಕೊನೆ ದಿನ ಅಂತ. ಇದರ ಇನ್ ಕಾಂಟ್ರಾಸ್ಟ್ ಟು this Kannadathi ಅನ್ನೋ ಇನ್ನೊಂದು ಧಾರಾವಾಹಿ ಬಗ್ಗೆ ಇಲ್ಲಿ ಮಾತಾಡ್ತಾ ಇದೀವಿ. ಬಟ್ ಕನ್ನಡತಿ TRP wise ಎಷ್ಟು ವರ್ಕ್ ಆಯ್ತು ಅಂತ ಕೇಳಿದ್ರೆ ಅದು ಅಷ್ಟು ದೊಡ್ಡ ಮಟ್ಟದ ಟಿವಿಯಲ್ಲಿ ಸಕ್ಸಸ್ಫುಲ್ ಅಲ್ಲ. ಅಂದ್ರೆ ತಿಳುವಳಿಕೆ ಎಲ್ಲರ ಆಯ್ಕೆ ಆಗಿರಲ್ಲ. ನಾವೆಲ್ಲರೂ ಸಮ್ಮೇಳನಕ್ಕೆ ಬಂದಿದ್ದೀವಿ, ನಾವೆಲ್ಲ ಕನ್ನಡದ ಬಗ್ಗೆ ತಿಳ್ಕೊಳಕ್ ಇಷ್ಟಪಡ್ತೀವಿ. ಇಲ್ಲಿ ಯಾವುದೇ ಹೊಸ ವಿಷಯ ಇರಬಹುದು, ನಾಲೆಜ್ ಆಗಿರ್ಬೋದು. ಆದ್ರೆ ಮನೇಲಿ ಕೂತ್ಕೊಂಡು ತರಕಾರಿ ಹೆಚ್ಚುತ್ತಾ ದೋಸೆ ಮಾಡ್ತಾ ಟಿವಿ ನೋಡ್ಬೇಕಾಗಿರೋ ಹೆಣ್ಮಗಳಿಗೆ ಅವಳಿಗೆ ಅವಳ ಮನಸ್ಸಿಗೆ ಯಾವ್ದೋ ಒಂದು ಫ್ರಸ್ಟ್ರೇಷನ್ ಹತ್ರವಾಗಿಯೋ ಅವಳ ನೋವಿಗೆ ಹತ್ರವಾಗಿಯೋ ಇರೋ ಕಥೆನೇ ನೋಡಕ್ ಇಷ್ಟ ಪಡ್ತಾಳೆ. ಅದನ್ನ ನಾವು ಕೂತು ಜಡ್ಜ್ ಮಾಡೋಕ್ ಸಾಧ್ಯ ಇಲ್ಲ ಅನ್ಸತ್ತೆ. ಅದು ಟಿವಿ ಮಾಡ್ತಾ ಇರೋ ಕೆಲಸ. ಅದ್ ಯಾರೋ ಒಬ್ಬರ ಮನರಂಜಿಸಿದೆ ಅಂದ್ರೆ ಅದು ಗೆದ್ದಿದೆ ಅಂತಾನೆ ನಾನು ಹೇಳ್ಬಹುದು ಅಂತ ನನ್ನ ಅಭಿಪ್ರಾಯ ಇದು. ಹಾಗಾದ್ರೆ ಟಿವಿಯ ಮುಂದೆ ಏನು ಅಂದ್ರೆ ಇದರ ಸಾಧ್ಯತೆಗಳೇನು ಅಂತ ಕೇಳಬಹುದು ನೀವು. ಮೊದಲೆಲ್ಲ ಬರೀ ಧಾರಾವಾಹಿಯ ನಾಯಕಿ ಅಂದ್ರೆ ಒಂದು ಸೊಸೆ ಕಣ್ಣೀರ್ ಹಾಕೋಳು ಅಂತ ಅಷ್ಟೇ ಇತ್ತು. ಈಗ ನಾವು ನೋಡ್ತಾ ಬಂದಿದ್ರೆ ಒಂದು 5-6 ವರ್ಷಗಳ ನಂತರ ಈಗ DC ಆಗುವ ನಾಯಕಿಯ ಪಾತ್ರಗಳನ್ನ ನಾವು ನೋಡ್ತಾ ಇದೀವಿ. ಒಂದು politics ನಲ್ಲಿ ಇನ್ವಾಲ್ವ್ ಆಗಿ ಒಂದು ಸಮಾಜದ ಹಿಡಿತವನ್ನ ಕೈಗೆ ತಗೊಳ್ತಾ ಇರುವಂತ ನಾಯಕಿನ ನೋಡಿದೀವಿ. ನಾಯಕನಿಗಿಂತ ಗಟ್ಟಿಯಾದ ನಿರ್ಧಾರಗಳನ್ನ ತಗೊಳ್ಳುವಂತ ನಾಯಕಿಯ ಪಾತ್ರಗಳನ್ನ ನೋಡ್ತಾ ಇದೀವಿ. ಟಿವಿಗೆ ಇರೋ ಒಂದು ಆಪರ್ಚುನಿಟಿ ನನಗೆ ಇಲ್ಲಿ ಕಾಣಿಸ್ತದೆ. ಅಂದ್ರೆ ನಾಯಕಿ ಪ್ರಧಾನವಾದ ಕತೆಗಳನ್ನ ಸಿನಿಮಾದಲ್ಲಿ ಕನ್ನಡದ ಮಟ್ಟಿಗೆ ಎಷ್ಟು ಮಾಡ್ಬೋದೋ ಇಲ್ವೋ ಗೊತ್ತಿಲ್ಲ, ಟೆಲಿವಿಷನ್ ಅಲ್ಲಿ ಖಂಡಿತವಾಗಿಯೂ ಮಾಡ್ಬೋದು. ಅದನ್ನ ನೋಡುವಂತ ಹೆಣ್ಮಕ್ಳು ಸಾಕಷ್ಟು ಜನ ಇದ್ದಾರೆ. ಅಲ್ಲಿ ಆಲ್ರೆಡಿ ಆ ಇಕೋ ಸಿಸ್ಟಮ್ ಕ್ರಿಯೇಟ್ ಆಗಿದೆ. ಒಂದು ಹೆಣ್ಮಗಳ ಕತೆನೆ ಟೆಲಿವಿಷನ್ ಅಲ್ಲಿ ಓಡೋದ್ರಿಂದ ಅಲ್ಲಿ ನಾವು ಬೇರೆ ಬೇರೆ ತರ ಕತೆಗಳನ್ನ ಅಲ್ಲಿ ನಾವು ಆ ಫಾರ್ಮುಲಾಗೆ ಅಂಟ್ಕೊಳ್ಳದೆ ಹೊಸ ಹೊಸ ಕತೆಗಳನ್ನ, ಅಂದ್ರೆ ಈಗ ವಿಚ್ಛೇದನ ಅನ್ನೋದು ನಮ್ಮ ಸಮಾಜದಲ್ಲಿ ದೊಡ್ಡ ಮಾತಾಡೋದೇ ತಪ್ಪು ಅಂತ ಆಗಿದೆ. ಯಾರೇ ಆದ್ರೂ ಗಂಡ ಬಿಟ್ಟೋಳು ಅಂತ ಹೇಳ್ತಾರೆ ಬಿಟ್ರೆ ಹೆಂಡತಿ ಬಿಟ್ಟೋಳು ಅಂತ ಹೇಳಲ್ಲ. ಅದನ್ನೇ ನಾವು ತಪ್ಪು ಅಂತ ಹೇಳುವಾಗ, ಅಂದ್ರೆ ಒಂದು ಅಬ್ಯೂಸಿವ್ ಮ್ಯಾರೇಜ್ ನಲ್ಲಿರೋ ಹೆಣ್ಮಗಳು ಒಂದು ಸಂಸಾರದಿಂದ ಹೊರಗ್ ಬಂದ್ರೆ ಆಕೆಯೂ ನಾಯಕಿ ಆಗಿರಬಹುದಾ? ಅಂದ್ರೆ ಎಷ್ಟೋ ಜನ ಹೆಣ್ಮಕ್ಳು ಹೊಡೆಸ್ಕೊಂಡು ಒಂದು ಅಬ್ಯೂಸಿವ್ ಮ್ಯಾರೇಜ್ ನಲ್ಲಿ ಇದ್ರೆ, ಒಂದು ಬ್ರೋಕನ್ ಮ್ಯಾರೇಜ್ ನಲ್ಲಿ ಇದ್ರೆ ಅದರಿಂದ ಹೊರಗ್ ಬರಬಹುದು ಅಂತ ಹೇಳೋ ಕತೆಗಳನ್ನು ಟಿವಿಯಿಂದ ಹೇಳ್ಬಹುದಾ ಅಂದ್ರೆ ಖಂಡಿತ ಆಗಬಹುದು. ಅದಕ್ಕೆ ಮನ್ಸ್ ಮಾಡ್ಬೇಕು ಅಂತ ನನಗನ್ಸುತ್ತೆ. ಪ್ರತಿ ಯಾವುದೇ ಒಂದು ಪ್ಲಾಟ್ಫಾರ್ಮ್ಗಾಗ್ಲೂ ಅದರದ್ದೇ ಆದಂತಹ ಒಂದು ಸವಾಲು ಇದ್ದೇ ಇರತ್ತೆ. ಆದ್ರೆ ಅದನ್ನ ಮೀರಿ ನಾವು ವ್ಯವಹಾರಕ್ಕೆ ಎಷ್ಟು, ಆತ್ಮತೃಪ್ತಿಗೆ ಎಷ್ಟು ಅಂತ ಮಾಡಿದಾಗ ಇದು ಸಾಧ್ಯ ಇದೆ ಅನ್ಸುತ್ತೆ. ನಾನು ನನ್ನ ಕೆಲಸದಲ್ಲಿ ಸುಮಾರು 10 ವರ್ಷದಿಂದ ನಾನು ಟೆಲಿವಿಷನ್ ಅಲ್ಲಿ ಸಕ್ರಿಯಳಾಗಿ ಬರ್ತಾ ಇದ್ದೀನಿ. ನನಗೆ ಬ್ಯಾಕ್ ಟು ಬ್ಯಾಕ್ ಟಿವಿನಲ್ಲಿ ಕೆಲಸ ಸಿಗ್ತಾ ಬಂದಿದೆ. ನಾನ್ ನೋಡ್ತಾ ಇದ್ದಂಗೆ ಈ ತರದ ಒಬ್ಬ ಮೇಕರ್ಗಳು ಕೂಡ ಟೆಲಿವಿಷನ್ ಅಲ್ಲಿ ಇದ್ದಾರೆ. ಅವರಿಗೆ ಒಂದೊಂದು ಸಲ ಜನರಿಂದ ಸಿಗದೆ ಇರೋ ಪ್ರತಿಕ್ರಿಯೆಯಿಂದ ಅವರು ಮಾಡೋದಕ್ಕೆ ಹಿಂಜರಿತಿದ್ದಾರೆ ಬಿಟ್ರೆ ಖಂಡಿತವಾಗಿಯೂ ಟಿವಿಗೆ ಸಾಕಷ್ಟು ಆಪರ್ಚುನಿಟಿ ಇದೆ ಅಂತ ನನಗನ್ಸುತ್ತೆ. ಆದ್ರೆ ಮುಂಚಿನ ತರ 7:30ಗೆ ಕೂತು ಅದೇ ಸಮಯಕ್ಕೆ ನೋಡಿ TRP ಬರ್ದೇ ಇರಬಹುದು. ನಂತರ ಅವ್ರು ಅದನ್ನ OTT ನಲ್ಲಿ ಹಾಕೊಂಡು ಅವರಿಗೆ ಬೇಕಾದ ಸಮಯದಲ್ಲಿ ನೋಡಿ ಕಂಟೆಂಟ್ ನ ಗೆಲ್ಲಿಸುವಂತ ಹೊಸ ಆಡಿಯನ್ಸ್, ಹೊಸ ವೀಕ್ಷಕರು ಕ್ರಿಯೇಟ್ ಆಗಿದ್ದಾರೆ. ಎಲ್ಲಿವರೆಗೂ ನಾವು ಕನ್ನಡದ ಕಂಟೆಂಟ್ಗಳನ್ನ ನೋಡ್ತಾ ಇರ್ತೀವಿ, ಅದು ಟಿವಿ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಅಲ್ಲಿವರೆಗೂ ನಾವು ನಮ್ಮ ಕನ್ನಡದ ಕತೆಗಳನ್ನ ಉಳಿಸ್ತಾ ಇರ್ತೀವಿ, ಮೇಕರ್ಸ್ನ ಉಳಿಸ್ತಾ ಇರ್ತೀವಿ, ನಮ್ಮ ನಾಡು ನುಡಿ ಸಂಸ್ಕೃತಿನ ಉಳಿಸ್ತಾ ಇರ್ತೀವಿ ಅಂತ ನಂಗೆ ಅನ್ಸುತ್ತೆ. ಒಂದು ಮುಂಚೆ ಒಂದು ಸಮಯ ಇತ್ತು, ಅಂದ್ರೆ ನಾನೇ PUC ನಲ್ಲೆಲ್ಲ ಇದ್ದಾಗ ಕನ್ನಡ ಸೀರಿಯಲ್ ನೋಡ್ತೀರಾ ಅನ್ನೋ ತರ ಎಲ್ರೂ ನಾವು ಹಿಂದಿ ನೋಡ್ತಾ ಇದ್ವಿ, ಹಿಂದಿ ಸೀರಿಯಲ್ ನೋಡ್ತಾ ಇದ್ವಿ, ಕನ್ನಡ ಸೀರಿಯಲ್ ನೋಡ್ತಾ ಇರ್ಲಿಲ್ಲ. ಆದ್ರೆ ನನ್ನ ಅನುಭವದಲ್ಲಿ ಒಂದು 10 ವರ್ಷ ಜನ ಕನ್ನಡ ಸೀರಿಯಲ್ ನೋಡೋದ್ರಲ್ಲಿ ಒಂದು ಖುಷಿಯಿಂದ ನೋಡಿದ್ದಾರೆ. ಮತ್ತೆ ಈ ಸೀರಿಯಲ್ ನಮ್ಮ ಮನೇಲಿ ಹಾಕ್ತೀವಿ, ನೀವು ನೋಡಿ ಅಂತ ಡಿಸ್ಕಸ್ ಮಾಡಿರೋದು ನನ್ನ ಅನುಭವಕ್ಕೆ ಬಂದಿದೆ. ಅದು TRP ಅಲ್ಲೂ ಸಕ್ಸಸ್ನಲ್ಲೂ ಅದು ಕಂಡಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಾವು ಯಾವುದೇ ಪ್ಲಾಟ್ಫಾರ್ಮ್ ಇರಲಿ, ನಮ್ಮ ಕೆಲಸವನ್ನ ಬಿಡದೆ ಕನ್ನಡದ ಕಂಟೆಂಟ್ಗಳನ್ನ ನೋಡೋದು ನಮ್ಮ ಹೆಮ್ಮೆ ಅಂತ ವೀಕ್ಷಕರಿಗೆ ಅರಿವು ಮೂಡಿಸೋದು, ಮತ್ತೆ ವೀಕ್ಷಕರು ಕೂಡ ಅದನ್ನ ಓನ್ ಅಪ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಅಂತ ನನ್ಗನ್ಸುತ್ತೆ. ಸೊ ಇದಾಗಿತ್ತು ನನ್ನ ವಿಷಯ. ನಾನು ಇದನ್ನ ತುಂಬಾ ಧನಾತ್ಮಕವಾಗೇ ನೋಡ್ತೀನಿ. ಕನ್ನಡ ಟಿವಿಗೆ ತುಂಬಾ ಆಪರ್ಚುನಿಟಿ ಇದೆ ಅಂತಾನೆ ನೋಡ್ತೀನಿ. ಸವಾಲುಗಳು ಎಲ್ಲಾ ಕ್ಷೇತ್ರದಲ್ಲೂ ಇದ್ದೇ ಇರತ್ತೆ, ಪ್ರತಿ ಹಂತದಲ್ಲೂ ಇದ್ದೇ ಇರತ್ತೆ. ಅಂದ್ರೆ ಈಗಾಗ್ಲೇ ಕನ್ನಡ ಟಿವಿ ಅನ್ನೋದು 40 ವರ್ಷ ಹಳೇದಾಗಿದೆ. ಅಂದ್ರೆ ಅದು ಯಾವಾಗ ರೂಪಾಂತರಗೊಳ್ಳುತ್ತೋ ಇನ್ನೊಂದಷ್ಟು ಸಾಧ್ಯತೆಗಳಿರುತ್ತೆ. ಅದನ್ನೇ ಸವಕಲು ವಿಷಯಗಳನ್ನ ಮಾಡದೆ ಹೊಸ ಹೊಸ ವಿಷಯಗಳ ಮೂಲಕ, ಅಂದ್ರೆ ಈಗ ಮೆಗಾ ಸೀರಿಯಲ್ ಮಾಡ್ದಾನೆ ಹೇಗೆ ಈಗ ಇಂಗ್ಲಿಷ್ ಡ್ರಾಮಾಗಳು ಬರುತ್ತೆ, ಕೆ ಡ್ರಾಮಾ ಬರುತ್ತೆ, ಬೇರೆ ಬೇರೆ ಇದೆ. ಈ ತರ ಸಣ್ಣ ಪುಟ್ಟ ಬದಲಾವಣೆಗಳ ಮೂಲಕ ಕಂಟೆಂಟ್ನ ಮಾಡ್ಕೊಂಡ್ರೆ ಸಾಕಷ್ಟು ಜನ ಇದ್ದಾರೆ. ಅಂದ್ರೆ ಸಿನಿಮಾಗಿಂತ ಟೆಲಿವಿಷನ್ ಪ್ರತಿ ದಿನವೂ ಮನೇಲಿ ನೋಡ್ತಾ ಇರೋದ್ರಿಂದ ಜನ ನೋಡ್ತಾರೆ, ನಮ್ಮನ್ನ ಗೆಲ್ಲಿಸ್ತಾರೆ. ಕನ್ನಡ ಟಿವಿ ಅಂದ್ರೆ ಮೂಗ್ ಮುರಿಯೋದ್ ಬೇಡ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
ರಂಜನಿ ಅವರಿಗೆ ಧನ್ಯವಾದ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.